ಬೇರೆ ಭಾಷೆಗೆ ಹೋಗೋದಾಗಿದ್ರೆ ಅದ್ಯಾವಾಗ್ಲೋ ಹೋಗ್ತಿದ್ದೆ ಹೀಗಂತ rocking star yash ಹಲವು ಸಲ ಹೇಳಿದ್ದಾರೆ. ಕೆಜಿಎಫ್ ಸಿನಿಮಾ ಬಂದ್ಮೇಲಂತೂ ಯಶ್ sandalwood ಕೈಯಿಂದ ಜಾರಿ ಹೋಗ್ತಾರಾ ಎಂಬ ಮಾತುಗಳು ಚರ್ಚೆಯಾಗ್ತಿವೆ. ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಭಾಷೆಗಳಲ್ಲಿ ತೆರೆ ಕಂಡಿದ್ದ ಕೆಜಿಎಫ್ ವರ್ಲ್ಡ್ ವೈಡ್ ಗೆಲುವು ಕಂಡಿದೆ. ಇಷ್ಟು ದಿನ ಕನ್ನಡ ಚಿತ್ರರಂಗಕ್ಕೆ ಸೀಮಿತವಾಗಿದ್ದ rocking star yash ಈಗ ನ್ಯಾಷನಲ್ ಸ್ಟಾರ್ ಆಗಿ ಮಿಂಚ್ತಿದ್ದಾರೆ. ಇಷ್ಟೆಲ್ಲಾ ಬೆಳವಣಿಗೆ ಆದ್ಮೇಲೂ ಯಶ್ಗೆ ಬೇರೆ ಭಾಷೆಯಿಂದ ಆಫರ್ಗಳು ಬರ್ಲಿಲ್ವಾ ಎಂಬ ಕುತೂಹಲ ಕಾಡುವುದು ಸಹಜ. ಕನ್ನಡ ಬಿಟ್ಟು ಯಾವ ಭಾಷೆಯಲ್ಲಿ ಸಿನಿಮಾ ಮಾಡ್ತಾರೆ, ಯಾವಾಗ ಮಾಡ್ತಾರೆ ಎಂಬ ಪ್ರಶ್ನೆಗಳು ಮೂಡುವುದು ಕೂಡ ಸಹಜ. ಅದಕ್ಕೆಲ್ಲ ಸ್ವತಃ ಯಶ್ ಅವರೇ ಉತ್ತರ ನೀಡಿದ್ದಾರೆ. ಕೆಜಿಎಫ್ ಸಿನಿಮಾ ತೆರೆ ಕಂಡ ಆರಂಭದಲ್ಲಿ ಯಶ್ ಅವರ ಬಳಿ ಬೇರೆ ಇಂಡಸ್ಟ್ರಿಯಿಂದ ಆಫರ್ ಬಂದಿದ್ಯಾ ಎಂದು ಕೇಳಿದ್ದಕ್ಕೆ ಇಲ್ಲ, ಅದೆಲ್ಲ ಸುಳ್ಳು ಅಂತ ಹೇಳಿದ್ರು. ಇದೀಗ ಕೆಜಿಎಫ್ ಸಿನಿಮಾ 25 ದಿನ ಪೂರೈಸಿದೆ. ಈ ಸಂತಸದಲ್ಲಿ ಕೆಜಿಎಫ್ ತಂಡ ಸಂತೋಷಕೂಟವನ್ನ ಏರ್ಪಡಿಸಿತ್ತು. ಈ ವೇಳೆ ಮಾತನಾಡಿದ ಯಶ್, ಬೇರೆ ಭಾಷೆಯಿಂದ ಆಫರ್ ಬಂದಿರೋದು ನಿಜ ಅಂತ ಬಹಿರಂಗಪಡಿಸಿದ್ದಾರೆ. ಸದ್ಯಕ್ಕೆ ನಾವು ಚಾಪ್ಟರ್ 2ಗೆ ಮಾತ್ರ ಹೆಚ್ಚು ಗಮನ ಕೊಡ್ತಿದ್ದೀವಿ. ಈ ಚಿತ್ರವನ್ನ ಇನ್ನು ದೊಡ್ಡ ಮಟ್ಟಕ್ಕೆ ಯಶಸ್ಸುಗೊಳಿಸಬೇಕು ಎಂಬ ಒತ್ತಡ ನಮ್ಮ ಮೇಲಿದೆ. ಹಾಗಾಗಿ ಚಾಪ್ಟರ್ 2 ತಯಾರಿಯಲ್ಲಿ ನಮ್ಮ ತಂಡ ಇದೆ. ಇದಾದ ಬಳಿಕ ನೋಡೋಣ ಅಂತ ನಾನು ಹೇಳ್ತಿದ್ದೀನಿ ಅಂತ ಯಶ್ ಹೇಳಿಕೊಂಡಿದ್ದಾರೆ. ಚಾಪ್ಟರ್ 2 ಮುಗಿಸಿ ಅದಾದ ಬಳಿಕ ಮಾಡೋಣ ಅಂತಾನೂ ಕೆಲವರು ಹೇಳ್ತಿದ್ದಾರೆ. ಬಟ್ ಈಗಲೇ ಕಮಿಟ್ ಆಗೋದು ಬೇಡ ಅಂತ ನಾನು ಸುಮ್ನಾಗಿದ್ದೀನಿ. ಈಗ ಬರೀ ಕೆಜಿಎಫ್ ಚಾಪ್ಟರ್ 2 ಮಾತ್ರ ನಮ್ಮ ಗುರಿ ಅಂತ ರಾಜಾ ಹುಲಿ ಅಂತೆ ಕಂತೆಗಳಿಗೆ ಬ್ರೇಕ್ ಹಾಕಿದ್ದಾರೆ. ಕೆಜಿಎಫ್ ಚಾಪ್ಟರ್ 2 ಬೇಗ ಮಾಡಿ ಅಂತ ನಮ್ಮ ಚಿತ್ರತಂಡಕ್ಕಿಂತ ಇತರೆ ಸಂಸ್ಥೆಗಳು, ನಿರ್ಮಾಪಕರು ಒತ್ತಡ ಹೇರ್ತಿದ್ದಾರೆ. ಅದರಲ್ಲೂ ಹಿಂದಿಯವರಂತೂ ಈ ಬಗ್ಗೆ ಮೀಟಿಂಗ್ ಕೂಡ ಇಟ್ಟಿದ್ದಾರೆ. ಆದಷ್ಟು ಬೇಗ ಚಾಪ್ಟರ್ 2 ಆಗಲಿ ಎಂಬ ಕಾತುರದಲ್ಲಿದ್ದಾರೆ ಎಂದು ಕೆಜಿಎಫ್ ಸ್ಟಾರ್ ಬಹಿರಂಗಪಡಿಸಿದ್ದಾರೆ.